ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ಸ್ ಈ ಪದವನ್ನು ಎಲ್ಲೋ ಕೇಳಿದ ಹಾಗೆ ಅನಿಸ್ತಿದ್ಯಾ? ಸರಿ, ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ನಾವು ಇದ್ರ ಬಗ್ಗೆನೇ ಮಾತಾಡೋಣ. ಅಂದ್ರೆ ಮಾರುಕಟ್ಟೆಯನ್ನ ದೊಡ್ಡ ದೊಡ್ಡ ಸಂಸ್ಥೆಗಳು, ಇನ್ಸ್ಟಿಟ್ಯೂಷನಲ್ ಪ್ಲೇಯರ್ಸ್ ಹೇಗೆ ನೋಡ್ತಾರೆ ಅನ್ನೋ ಒಂದು ಹೊಸ ದೃಷ್ಟಿಕೋನವನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಎಷ್ಟೋ ಸರಿ ಹೀಗಾಗುತ್ತೆ ಅಲ್ವಾ? ಒಂದು ಟ್ರೇಡ್ ತಗೊಳ್ತೀವಿ, ಆದ್ರೆ ನಾವು ಅನ್ಕೊಂಡ ಹಾಗೆ ಪ್ರೈಸ್ ಹೋಗೋಕ್ಕೂ ಮುಂಚೆನೇ ನಮ್ಮ ಸ್ಟಾಪ್ ಲಾಸ್ ಹಿಟ್ಟಾಗ್ಬಿಡತ್ತೆ. ಆಮೇಲೆ ನೋಡಿದ್ರೆ ಕರೆಕ್ಟಾಗಿ ನಾವು ಅನ್ಕೊಂಡ ದಿಕ್ಕಲ್ಲೇ ಮಾರ್ಕೆಟ್ ಹೋಗಿರತ್ತೆ. ಯಾಕ್ ಹೀಗೆ? ಇದ್ರ ಹಿಂದೆ ಮಾರುಕಟ್ಟೆಯ ಒಂದು ದೊಡ್ಡ ರಹಸ್ಯವೇ ಅಡಗಿದೆ. ಸೊ ಇಲ್ಲೇ ಒಂದು ದೊಡ್ಡ ವ್ಯತ್ಯಾಸ ಬರೋದು. ಒಂದು ಕಡೆ ರೀಟೇಲ್ ಟ್ರೇಡರ್ಗಳು ಇಂಡಿಕೇಟರ್ಸ್ ನೋಡ್ಕೊಂಡು ಬ್ರೇಕ್ಔಟ್ ಆದಾಗ ಟ್ರೇಡ್ ಮಾಡ್ತಾರೆ. ಇನ್ನೊಂದ್ ಕಡೆ ಸ್ಮಾರ್ಟ್ ಮನಿ ಅಂಟಾರಲ್ಲ, ಅವರು ಲಿಕ್ವಿಡಿಟಿ ಎಲ್ಲಿದೆ ಅಂತ ನೋಡಿ ಮಾರುಕಟ್ಟೆಯನ್ನೇ ತಮ್ಮ ಅನುಕೂಲಕ್ಕೆ ತಕ್ಕಂತೆ ರೂಪಿಸ್ತಾರೆ. ಇದು ಎರಡು ಬೇರೆ ಬೇರೆ ಆಟದ ಹಾಗೆ. ಹಾಗಿದ್ರೆ ಬನ್ನಿ, ಮೊದಲಿಗೆ ಈ ರೀಟೇಲ್ ಟ್ರೇಡರ್ಗಳು ಯಾಕೆ ಪದೇ ಪದೇ ಬಲೆಗೆ ಬೀಳ್ತಾರೆ, ಯಾಕೆ ಇಷ್ಟೊಂದು ಟ್ರೇಡ್ಗಳು ಫೇಲ್ ಆಗತ್ತೆ ಅಂತ ನೋಡೋಣ.
ನೋಡಿ, ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ನ ಮೂಲ ಆಲೋಚನೆನೇ ಇದು. ಮಾರ್ಕೆಟ್ ಸುಮ್ಸುಮ್ನೆ ರ್ಯಾಂಡಮ್ ಆಗಿ ಚಲಿಸಲ್ಲ. ಇದನ್ನ ದೊಡ್ಡ ದೊಡ್ಡ ಸಂಸ್ಥೆಗಳು, ಅಂದ್ರೆ ಇನ್ಸ್ಟಿಟ್ಯೂಷನ್ಸ್, ಒಂದು ರೀತಿ ಡಿಸೈನ್ ಮಾಡಿರ್ತಾರೆ. ಯಾಕೆ? ಯಾಕಂದ್ರೆ ರೀಟೇಲ್ ಟ್ರೇಡರ್ಗಳು ಎಲ್ಲಿ ತಮ್ಮ ಸ್ಟಾಪ್ ಲಾಸ್ ಇಟ್ಟಿರ್ತಾರೋ ಆ ಲಿಕ್ವಿಡಿಟಿಯನ್ನ ಬೇಟೆಯಾಡೋದಕ್ಕೆ.
ಸರಿ, ಹಾಗಾದ್ರೆ ಈ ಪರಿಸ್ಥಿತಿಯಲ್ಲಿ ನಾವು ದಾರಿ ಹೇಗೆ ಕಂಡುಹಿಡಿಯೋದು? ಅದಕ್ಕೆ ನಮಗೊಂದು ನಕ್ಷೆ ಬೇಕು. ಮಾರ್ಕೆಟ್ನ ಆ ನಕ್ಷೆಯೇ ಮಾರ್ಕೆಟ್ ಸ್ಟ್ರಕ್ಚರ್. ಬನ್ನಿ, ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲನೇದು ಬ್ರೇಕ್ ಆಫ್ ಸ್ಟ್ರಕ್ಚರ್ ಅಥವಾ BOS. ಒಂದು ಅಪ್ ಟ್ರೆಂಡಲ್ಲಿ ಬೆಲೆ ಹಿಂದಿನ ಹೈ ಪಾಯಿಂಟ್ ಅನ್ನು ದಾಟಿ ಮೇಲೆ ಹೋದರೆ ಅಥವಾ ಡೌನ್ ಟ್ರೆಂಡಲ್ಲಿ ಹಿಂದಿನ ಲೋ ಪಾಯಿಂಟ್ ಅನ್ನು ದಾಟಿ ಕೆಳಗೆ ಬಂದ್ರೆ ಅದನ್ನೇ BOS ಅಂತ ಕರಿತೀವಿ. ಇದು ಟ್ರೆಂಡ್ ಸ್ಟ್ರಾಂಗ್ ಆಗಿದೆ, ಮುಂದುವರಿಯುತ್ತೆ ಅನ್ನೋದಕ್ಕೆ ಒಂದು ಸಿಗ್ನಲ್. ಆದರೆ BOSಗೆ ಪೂರ್ತಿ ವಿರುದ್ಧವಾಗಿ ಇನ್ನೊಂದು ಕಾನ್ಸೆಪ್ಟ್ ಇದೆ. ಅದೇ ಚೇಂಜ್ ಆಫ್ ಕ್ಯಾರೆಕ್ಟರ್, ಅಂದ್ರೆ CHOC. ಇದು ಒಂದು ರೀತಿ ಅರ್ಲಿ ವಾರ್ನಿಂಗ್ ಇದ್ದ ಹಾಗೆ. ಟ್ರೆಂಡ್ ತನ್ನ ಶಕ್ತಿಯನ್ನು ಕಳೆದುಕೊಂಡು ರಿವರ್ಸ್ ಆಗಬಹುದು ಅನ್ನೋದಕ್ಕೆ ಸಿಗೋ ಮೊದಲ ಸುಳಿವು ಇದು. ಓಕೆ, ಹಾಗಿದ್ರೆ ಮಾರ್ಕೆಟ್ ಸ್ಟ್ರಕ್ಚರ್ ಅನ್ನೋ ನಕ್ಷೆ ನಮ್ಮತ್ರ ಇದೆ. ಆದ್ರೆ ಈ ನಕ್ಷೆಯಲ್ಲಿ ನಾವು ತಲುಪಬೇಕಾದ ಜಾಗ ಯಾವುದು? ಆ ಜಾಗವೇ ಲಿಕ್ವಿಡಿಟಿ. ಮಾರುಕಟ್ಟೆಗೆ ನಿಜವಾದ ಇಂಧನ ಅಂದ್ರೆ ಇದೆ.
ಲಿಕ್ವಿಡಿಟಿ ಅಂದ್ರೆ ಏನು? ತುಂಬಾ ಸಿಂಪಲ್. ಚಾರ್ಟ್ ಮೇಲೆ ಎಲ್ಲೆಲ್ಲಿ ಜಾಸ್ತಿ ಸ್ಟಾಪ್ ಲಾಸ್ ಆರ್ಡರ್ಸ್ಗಳಿರುತ್ತೋ ಅವೇ ಲಿಕ್ವಿಡಿಟಿ ಪೂಲ್ಸ್. ದೊಡ್ಡ ಸಂಸ್ಥೆಗಳು ತಮ್ಮ ಸಾವಿರಾರು ಕೋಟಿ ಆರ್ಡರ್ಗಳನ್ನು ಫಿಲ್ ಮಾಡ್ಕೋಬೇಕಂದ್ರೆ ಇಷ್ಟು ದೊಡ್ಡ ಪ್ರಮಾಣದ ಆರ್ಡರ್ಗಳು ಬೇಕೇ ಬೇಕು. ಅದಕ್ಕಾಗಿ ಅವರು ಈ ಜಾಗಗಳನ್ನ ಟಾರ್ಗೆಟ್ ಮಾಡ್ತಾರೆ.
ಹಾಗಿದ್ರೆ ಈ ಲಿಕ್ವಿಡಿಟಿ ಎಲ್ಲೆಲ್ಲಿ ಸಿಗುತ್ತೆ? ಸಾಮಾನ್ಯವಾಗಿ ಎರಡು ಕಡೆ. ಚಾರ್ಟ್ನಲ್ಲಿ ಕಾಣೋ ಸ್ವಿಂಗ್ ಹೈ ಪಾಯಿಂಟ್ಗಳ ಮೇಲೆ ಬೈ ಸೈಡ್ liquidity ಇರುತ್ತೆ. ಅದೇ ರೀತಿ ಸ್ವಿಂಗ್ ಲೋ ಪಾಯಿಂಟ್ಗಳ ಕೆಳಗೆ ಸೆಲ್ ಸೈಡ್ liquidity ಇರುತ್ತೆ.
ಸರಿ, ಈಗ ನಮ್ಗೆ ನಕ್ಷೆ ಸಿಕ್ತು, ಗುರಿನೂ ಗೊತ್ತಾಯ್ತು. ಈಗ ದೊಡ್ಡ ಸಂಸ್ಥೆಗಳು ಎಲ್ಲಿ ಎಂಟ್ರಿ ಆಗ್ತಾರೆ ಅಂತ ಹೇಗೆ ಕಂಡುಹಿಡಿಯೋದು? ಅದಕ್ಕೆ ಅವರು ಬಿಟ್ಟು ಹೋಗುವ ಕೆಲವು ಸುಳಿವುಗಳು, ಅಂದ್ರೆ ಹೆಜ್ಜೆ ಗುರುತುಗಳನ್ನ ನಾವು ಹುಡುಕಬೇಕು.
ಅದರಲ್ಲಿ ಮೊದಲನೇ ಹೆಜ್ಜೆಗುರುತು ಆರ್ಡರ್ ಬ್ಲಾಕ್. ಅಂದ್ರೆ ಒಂದು ದೊಡ್ಡ ಮೂವ್ ಶುರುವಾಗೋಕ್ಕೂ ಮುಂಚೆ ಇದ್ದ ಕೊನೆಯ ಆಪೋಸಿಟ್ ಕ್ಯಾಂಡಲ್. ಇದೇ ಆ ಜಾಗ, ಇಲ್ಲಿ ಸ್ಮಾರ್ಟ್ ಮನಿ ತಮ್ಮ ಆರ್ಡರ್ಗಳನ್ನು ಪ್ಲೇಸ್ ಮಾಡಿರೋ ಸಾಧ್ಯತೆ ತುಂಬಾ ಇರುತ್ತೆ.
ಇನ್ನೊಂದು ಪ್ರಮುಖ ಸುಳಿವು ಅಂದ್ರೆ ಫೇರ್ ವ್ಯಾಲ್ಯೂ ಗ್ಯಾಪ್ ಅಥವಾ FVG. Price ತುಂಬಾ ವೇಗವಾಗಿ ಚಲಿಸಿದಾಗ ಒಂದು ರೀತಿಯ ಇಂಬ್ಯಾಲೆನ್ಸ್ ಅಥವಾ ಗ್ಯಾಪ್ ಸೃಷ್ಟಿಯಾಗತ್ತೆ. ಇದು ಒಂದು ರೀತಿ ಮ್ಯಾಗ್ನೆಟ್ ತರ, ಪ್ರೈಸ್ ಮತ್ತೆ ಆ ಗ್ಯಾಪ್ ಅನ್ನು ತುಂಬಲು ವಾಪಸ್ ಬರೋ ಸಾಧ್ಯತೆ ಜಾಸ್ತಿ. ಇದು ಎಂಟ್ರಿ ಆಗಲು ಒಂದು ಅದ್ಭುತ ಅವಕಾಶ.
ಓಕೆ, ಈಗ ನಮ್ಮತ್ರ ಎಲ್ಲಾ ಪಜಲ್ ಪೀಸ್ಗಳು ಇವೆ. Market structure, liquidity, order block, FVG ಇವೆಲ್ಲವನ್ನು ಜೋಡಿಸಿದ್ರೆ ಒಂದು ಪರ್ಫೆಕ್ಟ್ ಟ್ರೇಡ್ ಸೆಟಪ್ ಹೇಗೆ ಕಾಣುತ್ತೆ? ಬನ್ನಿ, ಈಗ ಅದನ್ನೇ ನೋಡೋಣ.
ಒಂದು A+ setup ಅಂದ್ರೆ ಹೇಗಿರುತ್ತೆ? ಮೊದಲನೇ ಹಂತ ಲಿಕ್ವಿಡಿಟಿ ಸ್ವೀಪ್. ಅಂದ್ರೆ ಪ್ರೈಸ್ ಒಂದು ಮುಖ್ಯವಾದ ಹೈ ಅಥವಾ ಲೋ ಪಾಯಿಂಟ್ ಅನ್ನು ದಾಟಿ ಅಲ್ಲಿರೋ ಸ್ಟಾಪ್ ಆರ್ಡರ್ಗಳನ್ನ ಟ್ರಿಗರ್ ಮಾಡುತ್ತೆ. ಎರಡನೇ ಹಂತ ಸ್ಟ್ರಕ್ಚರ್ ಶಿಫ್ಟ್. ಲಿಕ್ವಿಡಿಟಿ ತಗೊಂಡ ಮೇಲೆ ತಕ್ಷಣ ಒಂದು CHOCH ಅಥವಾ BOS ವಿರುದ್ಧ ದಿಕ್ಕಿನಲ್ಲಿ ಆಗುತ್ತೆ. ಮೂರನೇ ಹಂತ ಎಂಟ್ರಿ. ಪ್ರೈಸ್ ಮತ್ತೆ ವಾಪಸ್ ಬಂದು ಆ ಮೂವಿನಿಂದ ಉಂಟಾದ ಆರ್ಡರ್ ಬ್ಲಾಕ್ ಅಥವಾ FVGಯಲ್ಲಿ ನಮಗೆ ಎಂಟ್ರಿ ಸಿಗುತ್ತೆ. ಇಷ್ಟೇ ನೋಡಿ, ಸಿಂಪಲ್ ಲಾಜಿಕ್.
ಆದರೆ ಇಲ್ಲಿ ಒಂದು ಮುಖ್ಯವಾದ ವಿಷಯ ಇದೆ. ಈ ಚಾರ್ಟ್ಗಳು, ಪ್ಯಾಟರ್ನ್ಗಳು ಇದೆಲ್ಲ ಕೇವಲ ಒಂದು ಭಾಗ ಅಷ್ಟೆ. ಅಸ್ಲಿ ಆಟ ಇರೋದು ನಮ್ಮ ಮೈಂಡ್ ಸೆಟ್ನಲ್ಲಿ. ನಿಜವಾದ ಬದಲಾವಣೆ ಶುರುವಾಗೋದು ಸ್ಮಾರ್ಟ್ ಮನಿ ಥರ ಯೋಚನೆ ಮಾಡಿದಾಗ ಮಾತ್ರ. ಹಾಗಿದ್ರೆ ಸ್ಮಾರ್ಟ್ ಮನಿ ಮೈಂಡ್ಸೆಟ್ ಅಂದ್ರೆ ಏನು? ಮೊದಲನೇದಾಗಿ ತಾಳ್ಮೆ, ಸರಿಯಾದ ಸೆಟಪ್ ಸಿಗೋವರೆಗೂ ಕಾಯೋದು. ಎರಡನೇದು ಶಿಸ್ತು, ನಮ್ಮ ಟ್ರೇಡಿಂಗ್ ಪ್ಲಾನ್ ಅನ್ನು ಕಟ್ಟುನಿಟ್ಟಾಗಿ ಪಾಲಿಸೋದು. ಮೂರನೇದು ತರ್ಕ, ಭಯ, ದುರಾಸೆ ಅಥವಾ ಭರವಸೆಯ ಮೇಲೆ ಅಲ್ಲ, ಬದಲಿಗೆ ಮಾರ್ಕೆಟ್ ಸ್ಟ್ರಕ್ಚರ್ ಮತ್ತು ಲಿಕ್ವಿಡಿಟಿಯ ಆಧಾರದ ಮೇಲೆ ಟ್ರೇಡ್ ಮಾಡೋದು. ಮತ್ತು ಕೊನೆಯದಾಗಿ ರಿಸ್ಕ್ ಮ್ಯಾನೇಜ್ಮೆಂಟ್, ನಮ್ಮ ಬಂಡವಾಳವನ್ನು ರಕ್ಷಿಸಿಕೊಳ್ಳುವುದೇ ನಮ್ಮ ಮೊದಲ ಆದ್ಯತೆಯಾಗಿರಬೇಕು. ಈ ಒಂದು ಮಾತನ್ನು ಚೆನ್ನಾಗಿ ನೆನಪಿಟ್ಟುಕೊಳ್ಳಬೇಕು. ಮಾರುಕಟ್ಟೆ ನಾಳೆನೂ ಇರುತ್ತೆ, ನಾಡಿದ್ದೂ ಇರುತ್ತೆ. ಆದರೆ ನಮ್ಮ ಕ್ಯಾಪಿಟಲ್ ಮತ್ತು ನಮ್ಮ ಮಾನಸಿಕ ಸ್ಥಿರತೆ ಇವೆರಡನ್ನೂ ಎಲ್ಲದಕ್ಕಿಂತ ಹೆಚ್ಚಾಗಿ ಕಾಪಾಡಿಕೊಳ್ಳಬೇಕು.
ಸೊ ಕೊನೆಯಲ್ಲಿ ಈ ಪ್ರಶ್ನೆ ನಮ್ಮನ್ನು ಕಾಡುತ್ತೆ. ಮಾರುಕಟ್ಟೆಯ ಈ ದೊಡ್ಡ ಆಟದಲ್ಲಿ ನಾವು ಬೇಟೆಗಾರರ ಪಾತ್ರವನ್ನು ವಹಿಸುತ್ತಿದ್ದೇವೆಯಾ ಅಥವಾ ನಾವೇ ಬೇರೆಯವರಿಗೆ ಲಿಕ್ವಿಡಿಟಿಯಾಗಿ ಬೇಟೆಯಾಗ್ತಿದ್ದೇವೆಯಾ? ಬಹುಶಃ ಈ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ಗಳನ್ನ ಅರ್ಥ ಮಾಡಿಕೊಳ್ಳೋದ್ರಲ್ಲೇ ಈ ಪ್ರಶ್ನೆಗೆ ಉತ್ತರ ಸಿಗಬಹುದು.